ನಮಸ್ತೆ ವೀಕ್ಷಕರೇ, Mendu News Network ಗೆ ಸ್ವಾಗತ. ನಾನು ನಿಮ್ಮ ದಿವ್ಯಾ. ದಕ್ಷ ಅಧಿಕಾರಿಯನ್ನು ಕಂಡರೆ ಸಹಜವಾಗಿ ಎಲ್ಲರೂ ಇಷ್ಟಪಡುತ್ತಾರೆ. ದಕ್ಷ ಅಧಿಕಾರಿಗಳು ರಿಟೈರ್ಡ್ ಆದರೆ ಇವರು ಇನ್ನೂ ಕರ್ತವ್ಯದಲ್ಲಿ ಇದ್ರೆ ಎಷ್ಟು ಚೆನ್ನಾಗಿರ್ತಿತ್ತು ಅಂತ ಜನಸಾಮಾನ್ಯರು ಆಸೆ ಪಡೋದು ಸಹಜ. ಅಂತಹ ದಕ್ಷ ಅಧಿಕಾರಿಯಾದಂತಹ ಮಾಜಿ ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ ಹಾಗೂ ಯಲಹಂಕ ವಿಧಾನಸಭಾ ಕ್ಷೇತ್ರದ ಜೆಡಿಎಸ್ ಅಧ್ಯಕ್ಷರಾದ ಎನ್ ಕೃಷ್ಣಪ್ಪರವರ ಹುಟ್ಟುಹಬ್ಬ ಇಂದು. ಇವರಿಗೆ ನಮ್ಮ ಚಾನಲ್ ವತಿಯಿಂದ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರುತ್ತಾ ಒಂದಷ್ಟು ಕಿರು ಮಾಹಿತಿ ನಿಮಗಾಗಿ.
ಮೂಲತಃ ಮೈಸೂರಿನವರಾದ ಇವರು ಎಂಎಸ್ಸಿ ಫಿಸಿಕ್ಸ್ ಮುಗಿಸಿ 1975ರಲ್ಲಿ ಸಬ್ ಇನ್ಸ್ಪೆಕ್ಟರ್ ಆಗಿ ಇಲಾಖೆಯಲ್ಲಿ ಜಾಯ್ನ್ ಆಗಿದ್ದರು. ಅಂದಿನಿಂದ ಶುರುವಾದ ಇವರ ಪೊಲೀಸ್ ವೃತ್ತಿ ಜೀವನ. ಬೆಂಗಳೂರಿನ ಹಲವಾರು ಠಾಣೆಗಳಲ್ಲಿ ಕೆಲಸ ಮಾಡಿದ್ದಾರೆ. ಕೃಷ್ಣಪ್ಪರವರು ಇಲಾಖೆಗೆ ಕಾಲಿಟ್ಟಾಗ ಬೆಂಗಳೂರಿನಲ್ಲಿ ರೌಡಿ ಶೀಟರ್ಗಳ ಹಾವಳಿ ಹೆಚ್ಚಾಗಿತ್ತು. ಆದರೂ ಅವರು ಎದೆಗುಂದದೆ, ಯಾರಿಗೂ ತಲೆ ತಗ್ಗಿಸದೆ, ರಾಜಕೀಯ ಒತ್ತಡಗಳಿಗೆ ಒಳಗಾಗದೆ ನಿಷ್ಠೆಯಿಂದ ಕೆಲಸ ಮಾಡಿದ್ದಾರಂತೆ. ದೊಡ್ಡಬಳ್ಳಾಪುರದಲ್ಲಿ ಡಿವೈಎಸ್ಪಿಯಾಗಿ ಕೆಲಸ ಮಾಡಬೇಕಾದರೆ ಸುಮಾರು 100ಕ್ಕೂ ಹೆಚ್ಚು ಅತ್ಯಾಚಾರಗಳು ಮಾಡಿ ಮೋಸ್ಟ್ ವಾಂಟೆಡ್ ಆಗಿದ್ದ ಅಲೈಮಣಿ ಎಂಬುವನನ್ನ ಎನ್ಕೌಂಟರ್ ಮಾಡಿ ಜನಸಾಮಾನ್ಯರ ಮನೆ ಮಾತಾಗಿದ್ದರು. ಹಲವಾರು ಎನ್ಕೌಂಟರ್ಗಳು ಮಾಡಿ ಜನರು ನಿರಾಳವಾಗಿ ನಿದ್ದೆ ಮಾಡಲು ಅವಕಾಶ ಮಾಡಿಕೊಟ್ಟಿರುವ ಘನತೆ ಇವರದ್ದು. ಕರ್ತವ್ಯದಲ್ಲಿ ಇದ್ದಾಗ ನಾನು ಮಾಡಿದ ಪ್ರಾಮಾಣಿಕ ಕೆಲಸಕ್ಕೆ ಇಲಾಖೆಯಲ್ಲಿ ಅಂದು ಇದ್ದ ದಕ್ಷ ಅಧಿಕಾರಿಗಳು ಮತ್ತು ಸಹಪಾಠಿಗಳ ಸಹಕಾರ ಎಂದು ಅವರು ಹೇಳುತ್ತಾರೆ. ಮಾಜಿ ಪ್ರಧಾನಿ HD ದೇವೇಗೌಡರ ಅಪ್ಪಟ ಅಭಿಮಾನಿ ಆಗಿರುವ ಇವರನ್ನು ರಿಟೈರ್ಡ್ ಆದ ನಂತರ ಸ್ವತಃ ದೇವೇಗೌಡರು ರಾಜಕೀಯಕ್ಕೆ ಕರೆತಂದಿದ್ದಾರೆ. ಕೃಷ್ಣಪ್ಪ ಅವರು ಸದ್ಯ ಜೆಡಿಎಸ್ ಪಕ್ಷದ ಯಲಹಂಕ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರಾಗಿದ್ದಾರೆ. ಅವರು ಜೆಡಿಎಸ್ ಪಕ್ಷದಲ್ಲಿ ಇದ್ದರೂ ಕೂಡ ಎಲ್ಲ ರಾಜಕೀಯ ಪಕ್ಷಗಳ ಮುಖಂಡರ ಜೊತೆಗೆ ಬಾಂಧವ್ಯ ಹೊಂದಿದ್ದಾರೆ. ಮನುಷ್ಯನಾಗಿ ಹುಟ್ಟಿದ ಮೇಲೆ ಕೇವಲ ತಾನು ತನ್ನ ಕುಟುಂಬಕ್ಕಾಗಿ ಜೀವಿಸಬಾರದು ಎಂಬ ಉದ್ದೇಶ ಹೊಂದಿರುವ ಇವರು ಹಲವಾರು ಸಾಮಾಜಿಕ ಕಾರ್ಯಗಳನ್ನು ಮಾಡುವ ಜೊತೆಗೆ ಸುವರ್ಣ ಕರ್ನಾಟಕ ಜನಶಕ್ತಿ ವೇದಿಕೆ ಸಂಘಟನೆಯಲ್ಲಿ ಭಾಗಿಯಾಗಿದ್ದಾರೆ. ಸಂಘಟನೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ನಾಗೇನಹಳ್ಳಿ ಕೃಷ್ಣಮೂರ್ತಿಯವರ ನೇತೃತ್ವದಲ್ಲಿ ದೊಡ್ಡಬಳ್ಳಾಪುರ ಸಮೀಪದಲ್ಲಿ 5 ಎಕರೆ ಭೂಮಿಯಲ್ಲಿ ಅಮ್ಮನ ನೆರಳು ಎಂಬ ವೃದ್ಧಾಶ್ರಮ ನಿರ್ಮಾಣ ಮಾಡುತ್ತಿದ್ದಾರೆ. ಬೀದಿ ಪಾಲಾಗಿರುವ ಕೆಲ ತಂದೆ ತಾಯಿಗಳಿಗೆ ಆಶ್ರಯ ನೀಡಬೇಕೆಂಬ ಉದ್ದೇಶದಿಂದ ಕೈ ಹಾಕಿರುವ ಮಹತ್ತರ ಕಾರ್ಯಕ್ಕೆ ಇವರ ತಂಡಕ್ಕೆ ನಮ್ಮ ಚಾನಲ್ ವತಿಯಿಂದ ಒಂದು ಸಲಾಂ. ಹುಟ್ಟುಹಬ್ಬದ ದಿನ ಭಗವಂತ ಇವರಿಗೆ ಆಯಸ್ಸು ಆರೋಗ್ಯ ನೀಡಲಿ ಎಂದು ಹಾರೈಸೋಣ.
Mendu news network, ಸತ್ಯದ ಕನ್ನಡಿ.